UPIನಲ್ಲಿ ಸೆಪ್ಟೆಂಬರ್ 15ರಿಂದ ಒಂದು ದೊಡ್ಡ ಬದಲಾವಣೆ ಆಗುತ್ತಿದೆ. ಈ ಮೊದಲು UPI ಮೂಲಕ ಪಾವತಿ ಮಾಡುವಾಗ ಒಂದು ಮಿತಿಯನ್ನ ನಿಗದಿ ಮಾಡಲಾಗಿತ್ತು. ಈಗ ಸರ್ಕಾರ ಕೆಲ ನಿರ್ಧಾರಗಳನ್ನು ತೆಗೆದುಕೊಂಡು ಅದನ್ನು ಬದಲಾಯಿಸಿದೆ. ಹಾಗಾದರೆ ಈ ಹೊಸ ಬದಲಾವಣೆಯ ಪರಿಣಾಮವೇನು? ಈಗ ಎಷ್ಟು ಹೆಚ್ಚು ಪಾವತಿ ಮಾಡಲು ಸಾಧ್ಯವಾಗುತ್ತೆ? National Payments Corporation of India ತೆಗೆದುಕೊಂಡಿರುವ ನಿರ್ಧಾರದ ಪ್ರಕಾರ ವಿಮಾ ಪ್ರೀಮಿಯಂಗಳು ಮತ್ತು ಬಂಡವಾಳ ಮಾರುಕಟ್ಟೆಗಳಂತಲ್ಲಿ 24 ಗಂಟೆಗಳ ಒಳಗಿನ ವಹಿವಾಟು ಮಿತಿಯನ್ನ 10 ಲಕ್ಷಕ್ಕೆ ಹೆಚ್ಚಿಸಿದೆ. ಇದು ದೊಡ್ಡ ಮೊತ್ತದ ಪಾವತಿಗಳನ್ನು ಎಂದಿಗಿಂತಲೂ ಸುಲಭಗೊಳಿಸುವ ನಿರ್ಧಾರವಾಗಿದೆ. ಮೊದಲಾದರೆ ಏನೇ ಹೂಡಿಕೆ ಮಾಡಿದ್ರೂ ಹೂಡಿಕೆ ಮಿತಿ ಇತ್ತು. ಕ್ಯಾಪಿಟಲ್ ಮಾರ್ಕೆಟ್, ವಿಮೆ, ಸರ್ಕಾರಿ ಇ ಮಾರ್ಕೆಟ್, ಪ್ರಯಾಣದ ಟಿಕೆಟ್ ಖರೀದಿ ಇವುಗಳೆಲ್ಲ ಒಮ್ಮೆಗೆ 5 ಲಕ್ಷದವರೆಗೆ ವರ್ಗಾಯಿಸುವ ಮಿತಿ ಇತ್ತು. ಈಗ ಅದನ್ನು 10 ಲಕ್ಷಗಳಿಗೆ ಏರಿಸಲಾಗಿದೆ. ಇನ್ನು ಕ್ರೆಡಿಟ್ ಕಾರ್ಡ್ ಪಾವತಿಗೆ ಮೊದಲಿದ್ದ 5 ಲಕ್ಷದ ಮಿತಿಯನ್ನ ಈಗ 6 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಆಭರಣ ಖರೀದಿಗೆ ಒಮ್ಮೆ ಪಾವತಿಸಬಹುದಾದ ಮಿತಿಯನ್ನ 2 ಲಕ್ಷದಿಂದ 6 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಇದು ಅನೇಕ ವ್ಯಾಪಾರಿಗಳಿಗೆ ಒಳ್ಳೆಯ ಸುದ್ದಿಯಾಗಿದೆ. ಏಕೆಂದರೆ UPI ಪಾವತಿ ಅತ್ಯಂತ ಅನುಕೂಲಕರ ವಿಧಾನವಾಗಿದೆ. ಕಲೆಕ್ಷನ್ ಮಾಡುವ ವ್ಯಾಪಾರಿಗಳಿಗೂ 5 ಲಕ್ಷದ ಮಿತಿಯನ್ನ 10 ಲಕ್ಷಕ್ಕೆ ಏರಿಸಿರೋದು ದೊಡ್ಡ ಅನುಕೂಲವಾಗಿದೆ. ಸೆಪ್ಟೆಂಬರ್ 15ರಿಂದ ಈ ಬದಲಾವಣೆ ಜಾರಿಗೆ ಬರುತ್ತಿದೆ. ಜನರ ಮೇಲೆ ನೇರವಾಗಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ಪರಿಣಾಮ ಬೀರುವುದೆಂದರೆ ಪ್ರಯಾಣದ ಟಿಕೆಟ್ ಖರೀದಿ, ಹಣ ಸಂಗ್ರಹ ವ್ಯವಹಾರ ಮತ್ತು ಆಭರಣ ಖರೀದಿಗೆ ಇದ್ದ ಮಿತಿಯಲ್ಲಿನ ಹೆಚ್ಚಳ. ಇನ್ನೊಂದು ಮುಖ್ಯ ವಿಷಯವೆಂದರೆ ರಿಯಲ್ ಮನಿ ಆಟಗಳನ್ನು ನಿಷೇಧಿಸಿದ ಬಳಿಕ ಆಗಸ್ಟ್ ತಿಂಗಳೊಂದರಲ್ಲೇ UPI ಬಳಕೆಯಲ್ಲಿ 25% ಕುಸಿತ ಕಂಡಿದೆ. ಈ ಆಟಗಳಿಗಾಗಿ ಜನರು ಸಾಮಾನ್ಯವಾಗಿ UPIಯನ್ನೇ ಅವಲಂಬಿಸಿದ್ದರು. ಸರ್ವರ್ ಮತ್ತೆ ಮತ್ತೆ ಕ್ರ್ಯಾಶ್ ಆಗಲು ಇದು ಕಾರಣವಾಗುತ್ತಿತ್ತು. ವಿಶೇಷವಾಗಿ IPL ನಡೆಯುವ ದಿನಗಳಲ್ಲಿ ಅಥವಾ ಇನ್ನಾವುದೇ ಕ್ರಿಕೆಟ್ ಪಂದ್ಯದ ಹೊತ್ತಲ್ಲಿ ಅದು ಬಹಳಷ್ಟು ಹೆಚ್ಚುತ್ತಿತ್ತು. ಈಗ ಅಂತಹ ವಹಿವಾಟುಗಳು ಹೆಚ್ಚು ನಡೆಯುತ್ತಿಲ್ಲ. ಹಾಗಾಗಿ UPI server ಮೇಲಿನ ಹೊರೆ ಕಡಿಮೆಯಾಗಿದೆ. ಈಗ ನಿಜವಾಗಿಯೂ UPI ಬಳಸಲು ಬಯಸುವ ಜನರು ಇದನ್ನ ವ್ಯಾಪಕವಾಗಿ ಬಳಸಲು ಅನುಕೂಲವಾಗಲಿದೆ ಮತ್ತು ಅದರ ಪ್ರಯೋಜನಗಳನ್ನು ಸಹ ಪಡೆದುಕೊಳ್ಳಬಹುದಾಗಿದೆ. ಸೆಪ್ಟೆಂಬರ್ 22ರಿಂದ GST ದರ ಬದಲಾವಣೆಯಾಗಲಿದ್ದು, ಅನೇಕರು ಈಗ ನೇರವಾಗಿ UPI ಮೂಲಕ ದೊಡ್ಡ ಖರೀದಿಗಳನ್ನು ಮಾಡುವ ಸಾಧ್ಯತೆ ಇದೆ. ಯಾರಾದರೂ ಆಭರಣಗಳನ್ನು ಖರೀದಿಸಲು ಬಯಸಿದ್ರೆ ಅಥವಾ ಯಾರಾದರೂ ಕಾರು ಖರೀದಿಸಲು ಬಯಸಿದ್ರೆ ಈಗ UPI ಮೂಲಕ ಮೊತ್ತವನ್ನು ಪಾವತಿಸುವ ಅವಕಾಶ ಇರೋದು ಬಹಳಷ್ಟು ಜನರಿಗೆ ಅನುಕೂಲಕರವಾಗಬಹುದು. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.